ನಮಸ್ಕಾರ ಎಲ್ರಿಗೂ. I think ಒಂದು ಒಳ್ಳೆ ಸಿನಿಮಾ ಆಗಬೇಕು ಅಂದ್ರೆ, I think ಅದು ಒಂದು ಸ್ಟಾರ್ಟ್ ಆಗಬೇಕು from a team having interest to work together ಅಂತ ಅನ್ಸುತ್ತೆ. ಗಿರೀಶ್ ಹೇಳ್ದಂಗೆನೆ ನಾವು ಸಾಕಷ್ಟು ಸಮಯದಿಂದ ಪ್ಲಾನ್ ಮಾಡ್ಕೊಂಡ್ ಬರ್ತಾ ಇದೀವಿ ದಟ್ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿರೋ ಸಿನಿಮಾ ಮಾಡೋಣ ಅಂತ. And for me, I think Giri has his work has always excited me. ಅಂದ್ರೆ ಖುಷಿ ಆಗತ್ತೆ when a technician wants to take that risk to do ಒಂದು ಬೇರೆ ರೀತಿಯಾದ ಸಿನಿಮಾ ಮಾಡಬೇಕು ಅಂತ, ಒಂದು ರಿಸ್ಕ್ ತಗೋಬೇಕು ಅಂತ ಮುಂದೆ ಬರ್ತಾರೆ. And I love taking risks. I think ಬಹುಶಃ ನನ್ನ ಇಮೇಜ್ ಹಂಗೆ ಇರೋದು, as a risk taker always in the industry. And I think ತುಂಬಾ ಖುಷಿ ಆಯ್ತು ಕತೆ ಕೇಳಿ. ಆದಷ್ಟು ಬೇಗ ನಾವು ಟೈಟಲ್ ಅನೌನ್ಸ್ ಮಾಡ್ತೀವಿ. ನಾವು ಒಂದು, ನೀವು ಹೆಂಗೆ ಫಸ್ಟ್ ಲುಕ್ ನೋಡ್ತಾ ಇದ್ದೀರಾ, ಒಂಥರ ಡಿಫ್ರೆಂಟ್ ಆಗಿದೆ, ಅದೇ ರೀತಿಯಾದಲ್ಲಿ ಟೈಟಲ್ ತುಂಬಾನೇ ವಿಚಿತ್ರವಾಗಿರುತ್ತೆ ಅಂತ, I quote, ವಿಚಿತ್ರವಾಗಿರುತ್ತೆ. ಅಂಡ್ ಕತೆ ಹಂಗೂ ವಿಚಿತ್ರವಾಗಿರುತ್ತೆ. Looking forward to working with this team. And Venkatesh ಅವ್ರಿಗೆ ನಾನು ಏನ್ ಹೇಳ್ಬೇಕು, ಎಷ್ಟು ಲೈಕ್ ಇಲ್ಲಿ ಎಲ್ಲ ನಿಂತಿರೋರು ಎಲ್ಲರೂ ನಾವು ಮೇ ಸಿಟಿಸನ್ಸ್ ಅಂಡ್ ಎಲ್ಲರೂ ಬರ್ತ್ಡೇ ಮೇ ಅಲ್ಲಿದೆ. ಇವಾಗ ಜಸ್ಟ್ ಇವಾಗ ಹೇಳಿದ್ರು ಅವ್ರ wife birthday also on 29th May, right? So all Geminis, and Geminis come together, something extraordinary happens. So 100% ಅವರು ಫ್ಯಾಮಿಲಿ ತರ ಯಾವತ್ತು ಎಷ್ಟು ಎಂಕರೇಜ್ ಮಾಡ್ಕೊಂಡ್ ಬರ್ತಾನೆ ಇದಾರೆ. And thank you, Venkatesh ji, for always being there. And ಎಲ್ರು ಗೊತ್ತಿರೋ ಹಾಗೆ our birthday celebrations are due, so we will announce that very soon. ಮೂರ್ ಜನನ ಒಟ್ಟಿಗೆ ಮಾಡ್ತೀವಿ ಬರ್ತ್ಡೇ ಸೆಲೆಬ್ರೇಷನ್ಸ್ ನಮ್ಮ ಎಲ್ಲ ಕ್ಲೋಸ್ ಮೀಡಿಯಾ ಫ್ರೆಂಡ್ಸ್ಗೆ ಯಾವತ್ತು ಪ್ರತಿ ವರ್ಷ. ನಿಮ್ಮ ಆಶೀರ್ವಾದ, ನಿಮ್ ಸಪೋರ್ಟ್ ಇರ್ಲಿ. ಯಾಕಂದ್ರೆ ಕನ್ನಡದಲ್ಲಿ ಅಥವಾ sandalwood ಅಲ್ಲಿ ಸಾಕಷ್ಟು ಇಂಪಾರ್ಟೆನ್ಸ್ ಇವಾಗ ಈ ಟೈಮಲ್ಲಿ ನಾವೆಲ್ಲರೂ ಒಟ್ಟಿಗೆ ನಿಂತ್ಕೊಂಡು, ಜೊತೆಗೆ ನಿಂತ್ಕೊಂಡು ಸಿನಿಮಾಗಳು ಮಾಡ್ಬೇಕು, ಸಿನಿಮಾಗಳಿಗೆ ಮಾಹಿತಿ ಕೊಡ್ಬೇಕು, ಟೆಕ್ನಿಷಿಯನ್ಸ್ ಮಾಹಿತಿ ಕೊಡ್ಬೇಕು. ಚಿಕ್ಕ ಸಿನಿಮಾ, ದೊಡ್ಡ ಸಿನಿಮಾ ಅಂತ ಯಾವುದು ಇಲ್ಲ. ಆ ತರ ಸಿನಿಮಾ ಸಿನಿಮಾನೇ. ಎಷ್ಟು ನಾವು ವರ್ಕ್ ಕೆಲಸ ಮಾಡ್ತೀವಿ, ಕೆಲ್ಸದಿಂದ ಕೆಲಸ ಬರುತ್ತೆ, ಬಿಸ್ನೆಸ್ ಇಂದ ಬಿಸ್ನೆಸ್ ಆಗತ್ತೆ. ಒಬ್ರೊಬ್ರನ್ನ ಸಪೋರ್ಟ್ ಮಾಡ್ಕೊಂಡು, ಒಬ್ರೊಬ್ರನ್ನ ಕೈ ಇಟ್ಕೊಂಡು ನಾವು ಮುಂದೆ ಹೋದ್ರೆ ಮಾತ್ರ ನಮ್ಗೆ ಎಲ್ರಿಗೂ ಒಂದು, I think, settlement ಆಗ್ಲಿ, ಸಕ್ಸಸ್ ಆಗ್ಲಿ, ಬಿಸ್ನೆಸ್ ಆಗ್ಲಿ, ಎಲ್ಲ ಸಿಗುವಂತ ಒಂದು ಅವಕಾಶ. So please stand by each other. Actors technicians ನ ಸಪೋರ್ಟ್ ಮಾಡಿ, ಟೆಕ್ನಿಷಿಯನ್ಸ್ ಪ್ರೊಡಕ್ಷನ್ ನ ಸಪೋರ್ಟ್ ಮಾಡಿ. ಒಂದು ಒಟ್ಟಿಗೆ ಒಂದು ಫ್ಯಾಮಿಲಿ, ಒಂದು ಗ್ರೂಪ್ ಆಗಿರೋ ಒಂದು ಸಿನಿಮಾಗಳಾದ್ರೆ ಒಂದು ಇಂಡಸ್ಟ್ರಿ ಮುಂದೆ ಹೋಗುತ್ತೆ. I would just like to say this and thank you. I am looking forward to working with both of you. Finally ಆಗಿದೆ, ಸೊ ಅದಕ್ಕೊಂದು ಜೋರಾಗಿ ಚಪಾಳಿ ಇರ್ಲಿ. ಯೇ, thank you.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.